ಶಿಕ್ಷಣ ಇಲಾಖೆಯಲ್ಲಿ ನಡೀತಾ ಇದೆಯಾ ಭ್ರಷ್ಟಾಚಾರ? ಸರ್ಕಾರಿ ನೌಕರರು ವೇತನ ಪಡೆಯುವುದಕ್ಕೆ ಕೊಡಬೇಕಂತೆ ಲಂಚ. ಅನುದಾನಿತ ಖಾಸಗಿ ಶಾಲಾ ಒಕ್ಕೂಟದಿಂದ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಇವತ್ತು ಒಕ್ಕೂಟದ ಪದಾಧಿಕಾರಿಗಳ ಒಂದು ಮಹತ್ವದ ಸಭೆಯನ್ನು ಕೂಡ ಕರೆದಿದ್ದಾರೆ. ರುಪ್ಸಾ ಸಂಘಟನೆ ಜೊತೆಗೂಡಿ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಲಂಚ ಕೊಡದಿದ್ರೆ ಆ ತಿಂಗಳ ವೇತನವನ್ನ ಕಟ್ ಮಾಡ್ತಾರಂತೆ. ಅನುದಾನಿತ ಖಾಸಗಿ ಶಾಲಾ ಒಕ್ಕೂಟ ಒಂದು ಗಂಭೀರ ಆರೋಪ ಮಾಡ್ತಾ ಇದೆ. ರುಪ್ಸಾ ಸಂಘಟನೆಯ ಜೊತೆಗೂಡಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿದೆ ಆ ಒಕ್ಕೂಟ. ಗಾಂಧಿನಗರದ ಸಭಾಭವನದಲ್ಲಿ ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಅನುದಾನಿತ ಖಾಸಗಿ ಶಾಲಾ ಸಂಘಟನೆ ರುಪ್ಸಾ ಖಾಸಗಿ ಶಾಲೆಯ ಸಂಘಟನೆ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಸೇರಿದಂತೆ 20ಕ್ಕೂ ಹೆಚ್ಚು ಸಂಘದ ಪದಾಧಿಕಾರಿಗಳು ಪ್ರಮುಖರ ಜೊತೆ ಸಭೆಯನ್ನ ಕರೆದಿದ್ದಾರೆ. ಸಭೆಯ ಬಳಿಕ ಶಿಕ್ಷಣ ಇಲಾಖೆಯ ಭ್ರಷ್ಟಾಚಾರದ ಕುರಿತು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಲಿದ್ದಾರೆ.
ರೂಪಿಸಬೇಕಾಗಿದೆ. ಕರ್ನಾಟಕ ರಾಜ್ಯದಲ್ಲಿ 7,500 ಅನುದಾನಿತ ಪ್ರೌಢಶಾಲೆಗಳು ನಡೆಯುತ್ತಾ ಇದ್ದು, ಇವೆಲ್ಲವೂ ಕೂಡ ಕನ್ನಡ ಮಾಧ್ಯಮ ಶಾಲೆಗಳಾಗಿದ್ದು ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಶಾಲೆಗಳಲ್ಲಿ ಸುಮಾರು 7 ಲಕ್ಷ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 2015ರಿಂದ ಈಚೆಗೆ ನಿಧನ, ನಿವೃತ್ತಿ, ರಾಜೀನಾಮೆ ಇತ್ಯಾದಿ ಕಾರಣಗಳಿಂದ ಖಾಲಿಯಾಗಿರುವಂಥ 7,500 ಹುದ್ದೆಗಳು ಖಾಲಿ ಇದ್ದಾವೆ. ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳೋದಕ್ಕೆ ಸರ್ಕಾರ ಅವಕಾಶ ನೀಡ್ತಾ ಇಲ್ಲ. ಇದರಿಂದಾಗಿ 6 ವಿಷಯಗಳನ್ನು ಬೋಧಿಸ್ತಕ್ಕಂಥ ಶಿಕ್ಷಕರಿಲ್ಲ. ಕೆಲವು ಶಾಲೆಗಳು ಏಕೋಪಾಧ್ಯಾಯ ಶಾಲೆಗಳಾಗಿದ್ದಾವೆ. ಕೆಲವು ಶಾಲೆಗಳಲ್ಲಿ ವೃತ್ತಿ ಶಿಕ್ಷಕರು, ದೈಹಿಕ ಶಿಕ್ಷಕರೇ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಇಂಥ ಹೀನ ಸ್ಥಿತಿ, ಒಂದು ದುಸ್ಥಿತಿ ಹಿಂದೆಂದೂ ಕೂಡ ಇತಿಹಾಸದಲ್ಲಿ ಬಂದಿರಲಿಲ್ಲ. ಸರ್ಕಾರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದ ಬಗ್ಗೆ ಅತ್ಯಂತ ನಿರ್ಲಕ್ಷ್ಯ ಧೋರಣೆಯನ್ನು ತಾಳಿದೆ. ನಾವು ಒಕ್ಕೂಟದವರು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಂಜುನಾಥ್, ನೋಡ್ತಾ ಇದ್ದೀವಿ ರುಪ್ಸಾ ಒಂದು ಅತಿ ದೊಡ್ಡ ಆರೋಪವನ್ನು ಮಾಡ್ತಾ ಇದೆ, ಅನುದಾನಿತ ಶಿಕ್ಷಕರಿಗೆ ಸಂಬಳ ಕೊಡೋದಕ್ಕೂ ಕೂಡ ಲಂಚ ಕೊಡಬೇಕು ಅಂತ. ಸೊ ಮತ್ತೇನೆಲ್ಲ ಇವತ್ತಿನ ಒಂದು ಹೋರಾಟ ಯಾವ ರೀತಿಯಾಗಿರುತ್ತೆ, ನಿಜಾನ ಅಂದರೆ ಈ ಮುಂದಿನ ಕ್ರಮಗಳು ಯಾವ ರೀತಿ ತೆಗೆದುಕೊಳ್ತಾರೆ? ಹಾಗಾದರೆ ಶಿಕ್ಷಕರಿಗೆ ವೇತನ ಕೊಡೋಕ್ಕೂ ಲಂಚ ಕೊಡಬೇಕು ಅಂತಂದರೆ ಏನು ಅರ್ಥ ಇದು ಅಂತ?
ಶಿಲ್ಪಾ, ಬೆಂಗಳೂರಿನಲ್ಲಿರುವಂತಹ ಒಂದಷ್ಟು ಸಂಘಟನೆಗಳು, ಖಾಸಗಿ ಶಾಲೆ, ಸರ್ಕಾರಿ ಶಾಲೆಗಳಿಗೆ ಸಂಬಂಧಪಟ್ಟಾಗೆ ಅನುದಾನಿತ ಖಾಸಗಿ ಶಾಲೆ ಸಂಘಟನೆ ಸೇರಿದಂತೆ ರುಪ್ಸಾ ಸಂಘಟನೆಯ ಅಧ್ಯಕ್ಷರು ಇಬ್ಬರು ಕೂಡ ಅಧ್ಯಕ್ಷರುಗಳು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಮೇಲೆ ಒಂದಷ್ಟು ಆರೋಪವನ್ನ ಮಾಡ್ತಿರುವಂತದ್ದು. ಅದರಲ್ಲೂ ಆರೋಪ ಅಂದ್ರೆ ಗಂಭೀರ ಆರೋಪ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಸೇರಿದಂತೆ ಅನುದಾನಿತ ಶಾಲೆಯಲ್ಲಿ ಸೇವೆ ಸಲ್ಲಿಸಿರುವಂತಹ ಶಿಕ್ಷಕರಿಗೆ ಸಂಬಳವನ್ನ ಕೊಡಬೇಕು ಅಂತಂದ್ರೆ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಲಂಚವನ್ನ ಕೊಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಆರೋಪವನ್ನ ಈ ಇಬ್ಬರು ಅಧ್ಯಕ್ಷರುಗಳು ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಲಂಚ ಕೊಡದಿದ್ರೆ ಆ ತಿಂಗಳು ವೇತನವನ್ನು ಕೂಡ ಕಟ್ ಮಾಡ್ಲಾಗತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅವ್ರ ಮೇಲೆ ಇನ್ನಷ್ಟು ಆರೋಪವನ್ನ ಮಾಡ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಇವತ್ತು ಬೆಂಗಳೂರಿನ ಗಾಂಧಿನಗರದಲ್ಲಿ ಈ ಎರಡೂ ಒಕ್ಕೂಟಗಳು ಪದಾಧಿಕಾರಿಗಳ ನೇತೃತ್ವದಲ್ಲಿ ಮಹತ್ವವಾದಂತಹ ಸಭೆಯನ್ನ ಸದ್ಯ ಇವತ್ತು 1 ಗಂಟೆಗೆ ಹಮ್ಮಿಕೊಳ್ಳಲಾಗಿರುವಂತದ್ದು. ಸಾಕಷ್ಟು ಪದಾಧಿಕಾರಿಗಳು ಭಾಗಿಯಾಗ್ತಾರೆ. ಈ ಎರಡೂ ಸಂಘಟನೆಯ ಪ್ರಮುಖ ಅಧ್ಯಕ್ಷರುಗಳು ಸೇರಿದಂತೆ ಸಾಕಷ್ಟು ಸದಸ್ಯರುಗಳೆಲ್ಲರೂ ಕೂಡ ಭಾಗಿಯಾಗಿ ಶಿಕ್ಷಣ ಇಲಾಖೆಯ ಮೇಲೆ ಗಂಭೀರವಾದಂತಹ ಆರೋಪ ಎನ್ನುವಂಥದ್ದು ಏನಿದೆಯೋ ಅದರಲ್ಲಿರುವಂತಹ ಇನ್ನಷ್ಟು ಆರೋಪಗಳ ಸೇರಿದಂತೆ ಇನ್ನಷ್ಟು ವಿಚಾರಗಳನ್ನ ಚರ್ಚೆ ಮಾಡಿ ಅಂತಿಮವಾಗಿ ಒಂದು ಸುದ್ದಿಗೋಷ್ಠಿಯ ಮೂಲಕವಾಗಿ ಯಾರೆಲ್ಲ ಅಧಿಕಾರಿಗಳು ಸೇರಿದಂತೆ ಯಾವೆಲ್ಲ ಸರ್ಕಾರಿ ಶಿಕ್ಷಣ ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳು ಲಂಚವನ್ನ ಕೇಳ್ತಿದ್ದಾರೆ, ಈಗಾಗಲೇ ಲಂಚವನ್ನ ಪಡೆದುಕೊಂಡಿರುವಂತಹ ಅಧಿಕಾರಿಗಳೆಲ್ಲ ಯಾರ್ಯಾರಿದ್ದಾರೆ ಎನ್ನುವಂತ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ರೀತಿಯಾದಂತಹ ಗಂಭೀರ ಆರೋಪದ ನಡುವೆ ಸದ್ಯ ಸುದ್ದಿಗೋಷ್ಠಿನ ಹಮ್ಮಿಕೊಂಡಿರುವಂತದ್ದು. ಈ ಮೂಲಕವಾಗಿ ಈ ಎರಡೂ ಸಂಘಟನೆಗಳು ಪ್ರತಿ ಬಾರಿಯೂ ಕೂಡ ಈ ಶಿಕ್ಷಣ ಇಲಾಖೆಯ ಮೇಲೆ ಒಂದಲ್ಲ ಒಂದು ಆರೋಪವನ್ನ ಮಾಡ್ತಾ ಇರ್ತಾರೆ. ಬಂದು ಹೋಗುವಂತಹ ಸರ್ಕಾರಗಳ ನಡುವೆ ಶಿಕ್ಷಣ ಇಲಾಖೆ ಸಚಿವರಿಗೂ ಕೂಡ ಒಂದಷ್ಟು ದೂರುಗಳನ್ನ ಕೂಡ ಕೊಡ್ತಾ ಇರ್ತಾರೆ. ಅದೇ ನಿಟ್ಟಿನಲ್ಲಿ ಇದೀಗ ಮತ್ತೊಂದು ಆರೋಪ ಎನ್ನುವಂತ ನಿಟ್ಟಿನಲ್ಲಿ ಇವತ್ತು 12:30ಕ್ಕೆ ಸುದ್ದಿಗೋಷ್ಠಿ ಮಾಡುವ ಮೂಲಕವಾಗಿ ಅಧಿಕಾರಿಗಳ ಮೇಲೆ ಮತ್ತಷ್ಟು ಆರೋಪವನ್ನ ಸಾಬೀತುಪಡಿಸುವಂತ ಕೆಲಸ ಮಾಡ್ಲಾಗ್ತಾ ಇದೆ. ಶಿಲ್ಪ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.